ನಿಮ್ಮ ವೈರಲ್ ಮದುವೆದು ವೈರಲ್ ಆದ ವಿಡಿಯೋಸ್ ವಿಡಿಯೋಸಲ್ಲಿ ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ಒಂದು ಇಬ್ರು ಉಂಗ್ರಕ್ಕೋಸ್ಕರ ಫೈಟ್ ಮಾಡ್ತಿರ್ತೀರ.
ಹ್ಞೂ <laughs> ಹೌದು, ಉಂಗ್ರನೇ.
ಉಂಗ್ರನೇ ತಾನೇ? ಹಾ, ಯಾರಿಗೆ ಸಿಕ್ತು?
ನನಗೆ ಸಿಕ್ತು.
ನಾನು ಹೇಳಿದ್ದೆ ಸೋಲ್.
ಸೈಲೆಂಟ್ ಆದ್ರೂ ಸ್ಟ್ರಾಂಗ್ ಅಪ್ಪ ಭಾನು ಅವರು.
ಹೌದು, ನಾನು ಆಗೇನೋ ಟೆನ್ಷನ್ಲಿದ್ದೆ, ಗೆದ್ಕೊಬಿಟ್ರು ಅಷ್ಟೇ.
ಹ್ಮ್
ನನ್ನ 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 ಅಸಹಾಯಕತೆ ಲಾಭ ಪಡ್ಕೊಂಡ್ರು.
ಆ ವಿಡಿಯೋ ಇದೆ ತಾನೇ?
ಇದೆ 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 ಅದೇ ಅದೇ.
ಆ ಸಕ್ಕದಾಗಿದೆ. ಸೊ ಇಬ್ರು ಬಟ್ ಹುಡುಕಾಡ್ತೀರಾ ಬಿಡ್ದಂಗೆ, ಸಖತ್ ಫೈಟ್ ಮಾಡ್ತೀರಾ,
ಹೌದು ಹೌದು.
ಇವ್ರು ಸಖತ್ ಫೈಟ್ ಮಾಡಿದ್ದು, ಇವ್ರು ಬಿಟ್ಕೊಡ್ತಿರ್ಲಿಲ್ಲ.
ಸಖತ್ತಾಗಿದೆ.
ಹ್ಞೂ, ಮೋಸ ಮಾಡಿ ಗೆದ್ದುಬಿಟ್ರು. ನಾನು ಗೆದ್ರೆ ಕಷ್ಟದಿಂದ ಶ್ರಮದಿಂದ ಗೆದ್ದೆ, ಅವ್ರು ಗೆದ್ರೆ ಮೋಸ ಮಾಡಿ ಗೆದ್ದುಬಿಟ್ರು.
ಹೆಂಗೆ ಹೆಂಗೆ ಅದು?
ನನ್ನ ಜ್ಞಾನ ಬೇರೆ ಕಡೆ ಇತ್ತು, ಅದನ್ನು ಆ ಪರಿಸ್ಥಿತಿಯ ಲಾಭ ಪಡ್ಕೊಂಡ್ರು.
ಹೌದಾ ಭಾನು ಅವ್ರೆ?
ಅಶ್ವಿನಿ ಮ್ಯಾಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ರು,
ಏನಿಲ್ಲ ಅಲ್ಲ?
ಹ್ಞೂ,
ಆ
ಸೊ ಆ ಕಾರಣದಿಂದ ಅನ್ಕೋತೀನಿ.
ಅದು ರೋಡು, ಹಳ್ಳಿ ರೋಡ್, ಅದು ಕನ್ಫ್ಯೂಸ್ ಆಗೋಯ್ತಾರೆ ಅನ್ಕೊಂಡು ಬತ್ತೋರ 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 ಅಂತಿದ್ದೆ, ಟುಪುಕನ್ ಗೆದ್ಕೊಬಿಟ್ರು ಅಷ್ಟೆ.
ಓಕೆ. ಹ್ಮ್ ಹ್ಮ್ ಓ ಓಕೆ.
ಹ್ಞೂ
ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ಪಾಪ ನೀವು ಅವ್ರ ಇದು ಈ ಗಂಟು ಹಾಕಿರ್ತಾರಲ್ವಾ, ಅದು ಹೇಳ್ಕೊಂಡು ಹೋಗ್ತಾ ಇದ್ದೀರಾ, ಅವ್ರು ಈ ರೂಮ್ಗೆ ಹೋಗ್ತಿರ್ತಾರೆ, ನೀವು ಈ ಕಡೆ.
ಹ್ಞೂ ಅದು ಪಂಚೆ, ನಾನು ಫಸ್ಟ್ ಟೈಮ್ ಪಂಚೆ ಉಟ್ಕೊಂಡಿದ್ದು, ಅದು ಬಿಚ್ಚೋಗಂಗೆ ಆಗೋಯ್ತಿತ್ತು. ನಾನು ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇರಲ್ಲ, ಏನಪ್ಪ ಇದು ಕತೆ ಹಂಗೆ ಹಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಆ ಸಮಯದಲ್ಲಿ ಕನ್ಫ್ಯೂಸ್ ಆಗ್ಬಿಟ್ಟೆ ಸ್ವಲ್ಪ. ಆಗ ಒಳಗಡೆ ಹೊರಟೋಯ್ತಾ ಇದ್ದೆ, ಅವರು ನನ್ನ ಹಿಂದೆ ಕಟ್ಬಿಟ್ಟಿದ್ರು, ಏಳು ಇಂಚಿಗೆ ಅಂತ ಕಟ್ಬಿಟ್ಟಿದ್ರು. ಅದು ಹಂಗೆ ನನ್ನ ಜೊತೆಗೆ ಹಂಗೆ ಬಂದ್ಬಿಟ್ರು.
ಸೊ ವೈರಲ್ ವಿಡಿಯೋಸ್ನೆಲ್ಲ ನೋಡಿದ್ರ? ಅದ್ರ ಕಾಮೆಂಟ್ಸ್ ಎಲ್ಲ ಓದಿದ್ರಾ?
ಎಲ್ಲ ನೋಡಿದ್ದೀನಿ, ಕಾಮೆಂಟ್ಸ್ ಎಲ್ಲ ಓದಲ್ಲ.
ಓದಲ್ಲ.
ಕಾಮೆಂಟ್ಸ್ ಎಲ್ಲ ಏನಾಗಿದೆ ಗೊತ್ತಾ ಮೇಡಮ್, ನಾವು ಒಂದು ಅಸ್ತ್ರ ಕೊಟ್ಟಿರ್ತೀವಿ ಜನಕ್ಕೆ ಸೋಷಿಯಲ್ ಮೀಡಿಯಾ, ಅದನ್ನು ಒಳ್ಳೇದಕ್ಕೆ ಉಪಯೋಗಿಸ್.
ಹ್ಮ್ ಹ್ಮ್
ಕೆಲವ್ರು ಏನಂದರೆ ಅವ್ರ ಪ್ರೊಫೈಲ್ಗೆ ಒಂದು ಎರಡು ಲೈಕ್ ಇರ್ತವೆ, ಕಾಮೆಂಟು ನೆಗೆಟಿವ್ ಹಾಕಿದ್ರೆ ಒಂದು ಸಾವಿರ ಬರುತ್ತೆ ಅಂದಾಗ ಮಾಡಲಿ, ನಾನು ತಪ್ಪು ಅಂತ ಹೇಳಲ್ಲ. ಸೊ ನಾನು ಕಾಮೆಂಟ್ಸ್ ಓದಲ್ಲ.
ಹ್ಮ್
ಜನಕ್ಕೆ ನಮ್ಮ ವ್ಯಕ್ತಿತ್ವ ಇದು, ನಾವು ಹೆಂಗಿದ್ವಿ ಹಂಗಿದ್ದೀವಿ, ಇದೆಲ್ಲ ಅವ್ರು ಅವ್ರ ಮದುವೆದು ಅಷ್ಟೇ ತೋರಿಸ್ಬೇಕಾಯ್ತು. ಪಂಚೆ ಜಾರ್ತ ನಾನು ಫಸ್ಟ್ ಟೈಮ್ ಉಟ್ಕೊಂಡಿದ್ದೀನಿ, ಅದನ್ನು ಅವ್ರು ಹಾಕಿದಾಗ ಅವ್ರು ಹೆಂಗೋ ಹಾಕ್ಕೊಳ್ತಾರೆ, ಅದಕ್ಕೆ ಯಾಕೆ ನಾವು ಯಾಕೆ ಎಂಟರ್ಟೈನ್ ಮಾಡಬೇಕು?
ಅಲ್ಲ ಅಲ್ಲ, ಪಾಪ ಅವರು ನೀವು ಹೇಳ್ಕೊಂಡು ರೂಮ್ಗೆ ಹೋಗ್ತಾ ಇರ್ತೀರಾ, ಇನ್ನೂ ಹಿಂದೆ ಬರ್ತಿರ್ತಾರೆ, ಅದು ವಿಡಿಯೋ.
ಹೌದು. ಸೊ ನಾನು ಕಾಮೆಂಟ್ಸ್ ಅಷ್ಟು ನೋಡಲ್ಲ.
ಮದುವೆ ವಿಡಿಯೋಸ್ ಬಗ್ಗೆ ನಿಮ್ಗೆ ಏನಂತ ಅಂತ ಅನ್ಸತ್ತೆ ಈಗ ವೈರಲ್ ಆದ ವಿಡಿಯೋಸ್ ಬಗ್ಗೆ ಭಾನು ಅವ್ರಿಗೆ?
ಅದೇ ಮಮ್ಮ, ಅದೇ ಹುಡ್ಗಿಗೆ ಇಷ್ಟ ಇರಲಿಲ್ವೇನೋ ಅನ್ನೋದು ಒಂದು ಟಾಕ್ಸ್ ಬರ್ತಿತ್ತಲ್ಲ, ಸೊ ಅದು ಬೇಜಾರಾಗ್ತಿತ್ತು.
ಹ್ಮ್ ಹೌದಲ್ವಾ? ಹ್ಮ್
ನಿಮ್ಗೆ ಇಷ್ಟ ಇಲ್ವ ಮದುವೆ?
ಸೊ ನಾನು ಇದ್ರ ಬಗ್ಗೆ ಇಷ್ಟ ಇದೆ.
ಮತ್ತು ಹಂಗಂದ್ಮೇಲೆ ನೀವು ಡಲ್ಲ, ಇವ್ರೇನು ಮಾಡ್ರು, ಸುಸ್ತಾಗಿತ್ತು ಕೂತ್ಕೊಂಡ್ರು,
ಹ್ಮ್
ಹೌದು,
ಜನ ಜಾಸ್ತಿ ಬರ್ತಾಯಿದ್ರು ಅಂತ ಇವರು ಕೂತ್ಕೊಂಡ್ರು.
ಹ್ಮ್
ನೋಡು, ಮೊದಲ ದಿನವೇ ಮುಖ ತಿರುಗಿಸ್ಕೊಂಡ ಭಾನುಶ್ರೀ ಪ್ರಥಮ ಆಟಕ್ಕೆ ಅಂತ ಹಾಕಿದ್ರೆ ನಾನು ಏನು ಮಾಡಲಿ ಹೇಳಿ?
ಹೌದಲ್ವಾ?
ಇದನ್ನೆಲ್ಲ ನಾನು ನೋಡೋದ್ರ ಕಾಮೆಂಟ್ಸ್ನ ನಾನು ಯಾಕೆ ನೋಡಲಿ?
ಕರೆಕ್ಟ್.
ಹೌದು ಹೌದು ಹೌದು, ಪಾಪ ಅವಳು ಜೀವನ ಹಿಂಗೆ ಆಗೋಯ್ತು ಅಂತ ಒಂದಷ್ಟು ಜನ ಹಾಕ್ತಾರೆ.
ಹ್ಮ್
ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳ, ಅದೆಲ್ಲ ನೋಡೋಕೆ ಹೋಗಲ್ಲ.
ಹ್ಮ್ ಪಾಪ ಇನ್ನೋಸೆಂಟ್ ಅಂತೆಲ್ಲ ಹಾಕ್ತಾ ಇದ್ರಲ್ವಾ?
ಹ್ಞೂ, ಪಾಪ ಮುಗ್ದೆ ಅಂತ.
ಹೌದಲ್ವಾ ಮ್ಯಾಮ್?
ಹ್ಞೂ,
ಹೌದಲ್ವಾ?
ಹೌದಲ್ಲ ಅಂತ ಕೇಳ್ತಾರೆ ನೀವು ಬೇರೆ.
ಹೌದು, ಡೆಫಿನೆಟ್ಲಿ ಇನ್ನೋಸೆಂಟ್ ಅಲ್ಲ, she is very intelligent ಅನ್ನೋದಂತೂ ಗೊತ್ತಾಗ್ತಾ ಇದೆ.
ಗೊತ್ತಾಯ್ತಾ? ಸದ್ಯ ಸದ್ಯ ನೀವ ನನ್ನ ಪರ ಇದಿಲ್ಲ, thank you.
ಹೌದು ಹೌದು ಹೌದು.
ತೋರಿಸಿ ನಿಮ್ಮ ಪಾದ, ಇಲ್ಲೇ ಬೀಳ್ತೀನಿ ಹಿಂಗೆ. Thank you, ನೀವಾರು ನನ್ನ ಕಷ್ಟ ಅರ್ಥ ಮಾಡ್ಕೊಂಡ್ರಲ್ಲ.
ಅಲ್ಲ, ಡೆಫಿನೆಟ್ಲಿ ಸಿ ಅವರು ಪ್ರಥಮ್ ಬಗ್ಗೆ ತಿಳ್ಕೊಂಡಿದ್ದಾರೆ, ಗೂಗಲ್ ಮಾಡಿದ್ದಾರೆ, ಜನರದ್ದು ಇದನ್ನು ತಗೊಂಡಿದ್ದಾರೆ ಆ್ಯಂಡ್ ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ನಿಮ್ಮ ಜೊತೆನೂ ಮಾತಾಡಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಡೆಫಿನೆಟ್ಲಿ ಎಲ್ಲನೂ ಅವರದ್ದೇ ಅವ್ರಿಗೆ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತಲ್ಲ, ಒಲವೇ ಜೀವನ ಲೆಕ್ಕಾಚಾರ ಹಾಗೆ.
ಹ್ಞೂ ಹ್ಞೂ ಹೌದು.
ಅದು ಒಲವೇ ಜೀವನ ಲೆಕ್ಕಾಚಾರ ಆಗಬಾರ್ದು, ಒಲವೇ ಜೀವನ ಸಾಕ್ಷಾತ್ಕಾರ ಆಗಬೇಕು.
ಏನಂತೀರಾ?
ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ.
Okay okay done.
ಆಹಾ ಆಹಾ, ಸೂಪರಾಗಿ
ಹ್ಞೂ ಹ್ಞೂ ಅದನ್ನು ಹೇಳಿದೆ ಅವ್ರಿಗೆ.
ಯಾವಾಗಲೂ ಇವ್ರು ಕರೆಕ್ಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ.
ಹೇಳಿದ್ರು. ಆ
ಹ್ಞೂ.
ಯಾವಾಗಲೂ ಕರೆಕ್ಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ ಇವರು.
ಅಲ್ವಾ? ಹೌದು. ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.